ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಇವತ್ತಿನ ಸಂಚಿಕೆಯ ಪ್ರೋಮೋದಲ್ಲಿ ರಚನಾ ಈಗಾಗಲೇ ಮಾಧುರಿನ ಕೊಂದಿರೋದು ತಾನೇ ಅನ್ನೋ ಪಾಪ ಪ್ರಜ್ಞೆಯಲ್ಲಿ ಬೇಯ್ತಾ ಇರ್ತಾಳೆ. ಅದಕ್ಕಾಗಿ ಅವಳು ಜೀವಾಗಾಗ್ಲಿ, ಪುಟ್ಟ ಕೃಷ್ಣಂಗಾಗ್ಲಿ, ಬಾಲ ಹತ್ರ ಆಗ್ಲಿ ಮುಖಕ್ಕೆ ಮುಖ ಕೊಟ್ಟು ಮಾತಾಡೋದಕ್ಕೂ ಕೂಡ ಅವಳು ತಯಾರಿರೋದಿಲ್ಲ. ಹೀಗಿರ್ಬೇಕಾದ್ರೇನೆ ರಚನಾ ಮನೆಯಲ್ಲಿ ವ್ಯಾಲೆಂಟೈನ್ಸ್ ಡೇ ಆಚರಿಸ್ತಾ ಇರ್ತಾರೆ. ಆಗ ನಿಧಿ ಬಂದು, ನಮ್ಮ ಪುಟ್ಟ ಕೃಷ್ಣ ರಚನಾಗೋಸ್ಕರ ಏನೋ ಒಂದು ಸ್ಪೆಷಲ್ ಸರ್ಪ್ರೈಸ್ ತಂದಿದ್ದಾಳೆ, ಅದನ್ನ ನಿಮ್ಮೆಲ್ಲರದ್ರು ಇವಾಗ ಅವಳು ಹೇಳ್ಕೊಳ್ತಾಳೆ ಅಂತ ಹೇಳಿದಾಗ ನಿಧಿ ಹೇಳಿದ್ಲು, ಇವತ್ತು ವ್ಯಾಲೆಂಟೈನ್ಸ್ ಡೇ, ವ್ಯಾಲೆಂಟೈನ್ಸ್ ಡೇ ದಿನ ನಮ್ಗೆ ಯಾರು ತುಂಬಾ ಇಷ್ಟ ಆಗಿರ್ತಾರೋ ಅವರಿಗೆ ನಾವು ಪ್ರೀತಿನ ಹೇಳ್ಕೋಬೇಕು ಅಂತ. ಅದಕ್ಕೆ ಅಮ್ಮ, ನಾನು ಇವತ್ತು ನಿನ್ನ ಹತ್ರ ನಾನು ಪ್ರೀತಿ ಹೇಳ್ಕೋಬೇಕು ಅಂತ ಇದ್ದೀನಿ ಅಂತ ಕೃಷ್ಣ ಹೇಳ್ತಾಳೆ. ಕೈಯಲ್ಲಿ ಒಂದು ಪತ್ರ ಹಿಡಿದು ಬರೋ ಕೃಷ್ಣ ಅಮ್ಮನ ಎದುರು ಅದನ್ನ ಓದಿ ಹೇಳೋದಕ್ಕೆ ಶುರು ಮಾಡ್ತಾಳೆ. Thank you ಅಮ್ಮ, ನನಗೆ ಲಾಲಿ ಹಾಡಿ ಮಲಸಿದ್ದಕ್ಕೆ. Thank you ಅಮ್ಮ, ನನಗೆ ನೋವಾಗದೆ ಇರೋ ಹಾಗೆ ಜಡೆ ಕಟ್ಟಿದ್ದಕ್ಕೆ. Thank you ಅಮ್ಮ, ನನ್ನ ಕಾಟನೆಲ್ಲ ಸಹಿಸ್ಕೊಂಡು ನನಗೆ ಹಿಂದೆಯಿಂದ ಬಂದು ಊಟ ಮಾಡಿಸಿದ್ದಕ್ಕೆ. Thank you ಅಮ್ಮ, ನನಗೆ ಟೈಮಿಗೆ ಸರಿಯಾಗಿ ಸ್ಕೂಲಿಗೆ ರೆಡಿ ಮಾಡೋದಕ್ಕೆ. ಪ್ರಿಯಾ ಯಾವಾಗಲೂ ಹೇಳ್ತಾ ಇದ್ಲು, ನಿನಗೆ ಅಮ್ಮ ಇಲ್ಲ, ಅವಳ ಪ್ರೀತಿನೇ ನಿನಗೆ ಗೊತ್ತಿಲ್ಲ ಅಂತ ಯಾವಾಗಲೂ ನನ್ನ ಟೀಸ್ ಮಾಡ್ತಾ ಇದ್ಲು. ಅಮ್ಮ ಆಗಿ ಬಂದು ನನಗೆ ಅಮ್ಮನ ಪ್ರೀತಿ ಕೊಟ್ಟದ್ದಕ್ಕೆ thank you ಅಮ್ಮ ಅಂತ ಹೇಳಿದಾಗ ಮನೆಯವರು, ರಚನಾ ಎಲ್ಲ ಸೇರಿ ಕಣ್ಣೀರು ಹಾಕೋದಕ್ಕೆ ಶುರು ಮಾಡ್ತಾರೆ. ನಾನು ಡೈಲಿ ಕನಸು ಕಾಣ್ತಾ ಇದ್ದೆ, ಅಮ್ಮ ಯಾವಾಗ ಬರ್ತಾಳೋ, ಅವಳು ಯಾವಾಗ ಬಂದು ನನಗೆ ಪ್ರೀತಿ ತೋರಿಸ್ತಾಳೋ ಅಂತ. ಅದೇ ಸಮಯದಲ್ಲಿ ನೀನು ಸ್ಟಾರ್ ಆಗಿ ಬಂದು ನನಗೆ ಪ್ರೀತಿ ತೋರಿಸ್ದೆ. ಇದೆಲ್ಲದಕ್ಕೂ ಸೇರಿ ದೊಡ್ಡ thank you ಅಮ್ಮ ಅಂತ ಹೇಳ್ತಾ ಇದ್ದ ಹಾಗೇನೆ ರಚನಾ ಕಣ್ತುಂಬ್ಕೊಂಡು ಕಂದ ಬಂಗಾರ ಅಂತ ಹೇಳಿ ಅವಳನ್ನ ಜೋರಾಗಿ ತಪ್ಕೊಂಡು ಅಳೋದಕ್ಕೆ ಶುರು ಮಾಡ್ತಾಳೆ. ಇನ್ನೊಂದ್ ಕಡೆ ಪುಟ್ಟ ಕೃಷ್ಣ ಕೂಡ ಬಿಕ್ಕಿ ಬಿಕ್ಕಿ ಅಳ್ತಾ ಇರ್ತಾಳೆ. ಇದನ್ನೆಲ್ಲ ನೋಡಿದ ಮನೆಯವರು ಕೂಡ ಕಣ್ಣೀರು ಹಾಕೋದಕ್ಕೆ ಶುರು ಮಾಡ್ತಾರೆ. ಅಮ್ಮ ಇರ್ಬೇಕಾದ್ರೆ ನೀನು ಹೀಗೆಲ್ಲ ಅಳ್ಬಾರ್ದು ಪುಟ್ಟ ಬಂಗಾರ ಅಂತ ಹೇಳಿ ಮತ್ತೆ ಅವಳನ್ನ ತಪ್ಕೊಂಡು ಹಣೆಗೆ ಮುತ್ತು ಕೊಡ್ತಾಳೆ ರಚನಾ. ಇದಿಷ್ಟು ಇವತ್ತಿನ ಪ್ರೋಮೋ ಆಗಿತ್ತು. ನಿಮಗೆ ನಮ್ಮ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಶುಭ ದಿನ, ಧನ್ಯವಾದಗಳು.